ಘೋಷಣೆ ಮಾಡುವಂತೆ ಸರ್ಕಾರಕ್ಕೆ ಆಗ್ರಹಿಸಿದ ರೈತರು ಮುಂಗಾರು ಆರಂಭದಲ್ಲಿ ರಾಜ್ಯಾದ್ಯಂತ ಭರ್ಜರಿ ಮಳೆಯಾಗಿತ್ತು ಅನ್ನದಾತರು ಖುಷಿ ಖುಷಿಯಿಂದ ಬಿತ್ತನೆ ಮಾಡಿದ್ದರು ಫಸಲು ಕೂಡ ಅಷ್ಟೇ ಹುಲಸಾಗಿ ಬೆಳೆದಿತ್ತು ಆದರೆ ಇಲ್ಲಿ ಇವಾಗ ವರುಣದೇವ ಮುಗಿಸಿಕೊಂಡಿದ್ದಾನೆ ಇದರಿಂದಾಗಿ ಆ ಜಿಲ್ಲೆಯ ರೈತರು ಸಂಕಟಕ್ಕೆ ಸಿಲುಕಿದ್ದಾರೆ ಈ ಕುರಿತಾಗಿ ಡಿಟೇಲ್ ವರದಿಯನ್ನ ನೋಡೋಣ ಬನ್ನಿ ಮಳೆಗಾಗಿ ಶ್ರೀ ಪತ್ರೇಶ್ವರ ದೇವರ ಮೊರೆ ಹೋದ ರೈತರು ಸಮೃದ್ಧವಾಗಿ ಬೆಳೆದ ಹೆಸರು ಬೆಳೆ ಒಣಗುತ್ತಿದೆ ಬಾಡಿದ ಸಸಿಗಳನ್ನು ಹಿಡಿದು ರೈತರು ತಮ್ಮ ಅಳಲು ತೋಡಿಕೊಳ್ಳುತ್ತಿದ್ದಾರೆ ಮತ್ತೊಂದು ಕಡೆ ವರ್ಣದೇವ ಕೃಪೆಗಾಗಿ ದೇವರ ಮೊರೆ ಹೋಗುತ್ತಿರುವ ಜನ ಎಲ್ಲಾ ದೃಶ್ಯಗಳು ಬಂದಿದ್ದು ಕೊಪ್ಪಳ ಜಿಲ್ಲೆ ಯರೆ ಗ್ರಾಮದಲ್ಲಿ ಯರೆಹಂಚನಾಳ ಗ್ರಾಮ ಸೇರಿದಂತೆ ತಾಲೂಕಿನ ಯಲ್ಬುರ್ಗಾ ಕುಟ್ಟಗಿ ಕನಕಗಿರಿ ಕುಕನೂರು ತಾಲೂಕಿನ ಭಾಗದ ರೈತರು ಹೆಸರು ಶೇಂಗಾ ಮೆಕ್ಕೆಜೋಳ ಸೂರ್ಯಕಾಂತಿ ತೊಗರಿ ಸೋಯಾಬೀನ್ ಇತರೆ ಬೆಳೆಗಳನ್ನು ಖುಷಿ ಖುಷಿಯಿಂದ ಪ್ರತಿ ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಬಿತ್ತನೆ ಮಾಡಿದ ಬೆಳೆಗಳೆಲ್ಲವೂ ಮಳೆ ಇಲ್ಲದೆ ಒಣಗಲಾರಂಭಿಸಿವೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಆಗ್ರಹಿಸಿದರು ಮುಂಗಾರು ಆರಂಭದಲ್ಲಿ ರಾಜ್ಯಾದ್ಯಂತ ರೋಹಿಣಿ ಮಳೆ ಒಳ್ಳೆ ತತಿಗೆ ಭರ್ಜರಿ ಮಳೆಯಾಗಿತ್ತು ಜಿಲ್ಲೆಯ ರೈತರು ಖುಷಿ ಖುಷಿಯಿಂದ ಹೆಸರು ಬೆಳೆ ಸೇರಿದಂತೆ ವಿವಿಧ ಬೆಳೆ ಬಿತ್ತನೆ ಮಾಡಿರುವ ಬೆಳೆಗಳೆಲ್ಲವೂ ಮಳೆ ಇಲ್ಲದೆ ಒಣಗಿ ಹೋಗಿದೆ ಜೊತೆಗೆ ಹೆಸರು ಬೆಳೆಗೆ ಕೆಬ್ಬಣ ರೋಗ ಬಿದ್ದು ಹೆಸರು ಬೆಳೆ ಹಳದಿ ಬಣ್ಣಕ್ಕೆ ತಿರುಗಿ ಬೆಳೆ ಒಣಗಿ ನಾಶವಾಗಿದೆ ಈಗ ಸದ್ಯದಲ್ಲಿ ಮಳೆ ಸುರಿದರೂ ಕೂಡ ಮಳೆ ಬರುವುದಿಲ್ಲ ಎಂದು ರೈತ ನಿಂಗಪ್ಪ ಗಡಾತ್ ಆಗ್ರಹಿಸಿದರು ಈಗ ಸರ್ಕಾರ ಬರ ಘೋಷಣೆ ಮಾಡಬೇಕು ಹಾಳಾದ ಬೆಳೆ ಪರಿಹಾರ ಕೊಡಬೇಕು ಎರಡು ಲಕ್ಷದವರೆಗೂ ರೈತರ ಸಾಲ ಮನ್ನಾ ಮಾಡಬೇಕೆಂದು ರೈತರು ಆಗ್ರಹಿಸಿದರು ಈಗ ಈರುಳ್ಳಿ ಬಿತ್ತನೆ ಮಾಡಲು ಭೂಮಿಯನ್ನ ಹದಗೊಳಿಸಿ ಸಾಲ ಸೋಲ ಮಾಡಿ ಈರುಳ್ಳಿ ಬೀಜ ಗೊಬ್ಬರವನ್ನು ತಂದು ಮನೆಯಲ್ಲಿ ಇಟ್ಟುಕೊಂಡು ಮಳೆಗೆ ಕಾಯುತ್ತಾ ಕುಳಿತು ಬಾರದ ಮಳೆಗೆ ಹಳ್ಳಿಯ ರೈತರು ಸಂಕಷ್ಟ ಅನುಭವಿಸುವಂತೆಯಾಗಿದೆ ತಾಲೂಕಿನ ರೈತರು ಸಾಲ ಮಾಡಿ ಈರುಳ್ಳಿ ಬೀಜ ಗೊಬ್ಬರವನ್ನು ಮನೆಯಲ್ಲಿ ತಂದಿಟ್ಟು ಮಳೆ ಇಲ್ಲದೆ ಬೀಜ ಗೊಬ್ಬರವನ್ನು ಏನು ಮಾಡಬೇಕು ಎನ್ನುವಂತಾಗಿದೆ ಸರ್ಕಾರ ರೈತರಿಗೆ ನೆರವೇ ಬರಬೇಕು ಎಂದರು ಮಳೆ ಆಗ ಮೇಲಿಂದ ದೂನ್ ತನಿ ತೊಲೆ ಮಳೆ ಆಗೈತಿ ದೂನ್ ಲಿಂದ ಈತ ಮಳೆ ಇಲ್ಲ ಈಗ ಸಾಲ ಮಾಡಿ ಬಿತ್ತಿದ್ವಿ ಹಿಂದಿನ ಸಾಲ ತೀರ್ಸಂಡ್ ತೀರ್ಸೋಣಕ್ ಬರ್ತಂತ ಒಳ್ಳೆ ಒಟ್ಟು ಹೆಸರು ಜಾಸ್ತಿ ಬಿತ್ಕೊಂಡಿದ್ವಿ ಹೆಸರು ಜಾಸ್ತಿ ಬಿತ್ಕೊಂಡ್ರು ಮಳಿ ಇಲ್ಲಿವರೆಗೆ ಮಳೆ ಇಲ್ಲದಕ್ಕೆ ಮತ್ತ ಇದ್ರ ಜೊತೆಲಿ ರೋಗ ಬಿದ್ದೈತಿ ಮತ್ತೆ ಬೆಳೆ ಒಣ್ಬೇಕೈತೈತಿ ಬೆಳೆ ಮಳೆ ಆದ್ರೂ ಬೆಳೆ ಆಗೋದಿಲ್ಲ ಈ ಸರ್ಕಾರ ಈಗ ಅದ ಏನು ಇದು ಕಾಳದ ಬೆಳಿ ಪರಿಹಾರ ಕೊಡ್ಬೇಕು ಈ ಬರ ಪರಿಹಾರ ಘೋಷಣೆ ಮಾಡಬೇಕು ಬರ ಘೋಷಣೆ ಮಾಡ್ಬೇಕು ಆಮೇಲೆ ಇದ್ರ ಜೊತೆಯಲ್ಲಿ ಸಾಲ ರೈತರ ಸಾಲ ಮನ್ನಾ ಮಾಡಬೇಕು ಇದು ಈ ಒಂದ್ ಎಕರೆಕ್ ನಾವು ಎಷ್ಟು ಹದಿನೈದರಿಂದ ಇಪ್ಪತ್ತ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿವಿ ಕಸನ್ನ ತೆಗಸಿವಿ ಏನು ಮಾಡಿದ್ರು ನಮ್ಗೆ ಪ್ರಯೋಜನ ಇಲ್ದಾಗೈತಿ ಈ ಸದ್ಯಕ್ಕ ನಾವು ಏನು ಇರುಳು ಬಿತ್ತಬೇಕಂತ ವಿಚಾರ ಇಟ್ಕೊಂಡು ನಾವು ಉಳ್ಕೆದು ಕರೆವಲ್ಲ ಹದಗೊಳಿಸಿದಿ ಹದಗೊಳಿಸಿ ಬೀಜ ಒಬ್ರ ಸಾಲ ಮಾಡಿ ಬೀಜದ ಒಬ್ರ ತಂದಿಟ್ಕೊಂಡ್ರು ಇವತ್ತಿಗೆ ಮಳೆ ಸುರ್ಲಾರ್ದಕ್ಕ ನಾವ್ ಹಿಂಗಾರಿಗೆ ಏನಾರ ಒಂದ್ ಕಡ್ಲಿ ದೋಳಕ ಬಿತ್ಕೊಂಡಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ ಅದಕ್ ಶೀಘ್ರದಲ್ಲಿ ನಮ್ಮ ಏನೈತಿ ನಮ್ಮ ಪರಿಹಾರನ ಇವತ್ತು ಶೀಘ್ರದಲ್ಲಿ ನಮ್ಗೇನು ಎಲ್ಲ ಹಳದಿ ರೋಗಿ ಈಗ ಬಿತ್ತಿ ರೈತರು ಆರ್ ತಿಂಗಳ ಮಳೆ ಇಲ್ಲ ಏನ್ ಬಿತ್ತಿದ್ದು ಕಾದಂಚಿ ಮೇಲೆ ನೀರ್ ಹಾಕ್ತಿ ಬಾಳ್ವಿ ಇದೇನ್ರೀ ಎಲ್ಲಾ ಬಿತ್ತಿದ್ವಿ ಕಾರ್ರಿಗೆ ಹಾಕಿ ಹೋಗ್ಯಾವ್ ಏನ್ ರೈತರ ಬಾಳ್ವಿ ಯಾವ್ದು ಲಾಭನ ಏನ್ರಿ ಗೊಬ್ಬರ ಗುಡೇವು ಎಲ್ಲಾ ಹಾಕಿ ಬರ್ತೈತಿ ಅಂತ ಮಾಡ್ತೀವಿ ಏನ್ ಮಳೆ ಆಗಲ್ಲ ಎಡಕ್ ಸರಿಯಾಗಿ ಏನು ಮಾಡಕ್ ಆಲ್ವು ಹುಟ್ಟಿ ಪೀಕ್ ಊಟ ಒಣಗಿ ಹೊಂಟವ್ರಿ ಈಗ ಯಾರ ತಿಂಗ್ಳ ಆತ ಎಲ್ಲಾ ಒಣಗಿ ಹೋಗ್ಯಾವ್ ರೋಗ ಒಂದ್ ಬಿದ್ದವು ಎಲ್ಲಾ ರಜೆ ಐತ್ರಿ ರೈತರ ಬಾಳ್ವಿ ಏನ್ ಎದಕ್ ಬರ್ದಾಗ ಐತೆ ನೋಡ್ರಿ ಬಾಳ್ವಿ ಈಗ ಒಂದ್ ಮೂವತ್ ಸಾವಿರ ಖರ್ಚಾಗ್ಯಾವ್ರಿ ಎಷ್ಟು ಹೊಲಕ್ ಕೂಡಿ ಎಕ್ರೆ ಎಕ್ರೆ ಒಂದು ಹದಿನೈದು ಸಾವಿರ ರೀ ಎಲ್ಲ ಭಾಳ ಎಲ್ಲಾ ಬಜೆಟ್ ನೋಡಿರಿ ರೈತರು ಭಾಳ ಎದ್ಯದಕ್ಕೆ ಬರ್ದಾಗ ಐತಿ ಮುಂದೆ ಹೆಂಗೆ ಏನು ಮಾಡ್ಬೇಕ್ರಿ ಎಲ್ಲ ಏನು ಮಾಡೋಕೆ ದಿಟ್ಟಿದಾಗ ಐತಿ ರೈತರಿಗೆ ನಮ್ಮ ಹೆಸ್ರು ನಿಂಗಪ್ಪ ಗಡದು ರೀ ಇವಂತೆಲ್ಲ ಮಾಡಿದ್ರಿ 工资。